ಎಲ್ರು ಎಲ್ರಿಗೂ ನಮಸ್ಕಾರ ನನಗೆ ಬಹಳ ದಿವಸದಿಂದ ನನ್ನ ಇತ್ತು ಏನಂದರೆ ವಿಜಾಪುರದಲ್ಲಿ ಒಂದು ಉದ ಸಂಗೀತ ಉತ್ಸವ ಮಾಡಬೇಕು ಅಂತ ಯಾಕೆಂದರೆ ಇತಿಹಾಸ ಪುಟಗಳನ್ನು ನೀವು ತಿರುಗಿದಾಗ ಆದಿಲ್ ಆದಿಲ್ಶಾಹಿ ಕಾಲದಲ್ಲಿ ನವರಸಪುರವನ್ನು ಕಟ್ಟಿಬಿಟ್ರು ಅಬ್ರಾಹಿಂ ದಿ ಸೆಕೆಂಡ್ ಕಟ್ಟಿ ಅಲ್ಲಿ ಅನೇಕ ಸಂಗೀತ ನೃತ್ಯ ಮತ್ತು ಈ ಇದಕ್ಕೆ ಸಂಬಂಧಪಟ್ಟ ಅಂದರೆ ಸಾಹಿತ್ಯ ಈ ಥರ ಒಂದು ಸಾಫ್ಟ್ ಸಾಫ್ಟ್ ಸ್ಕಿಲ್ ಅಂದ್ರಿ ಅದನ್ನು ಅವರು ಡೆವಲಪ್ ಮಾಡಿದ್ರು ಮತ್ತು ಕಾಲ ಅಂತ ಅದು ನಾಶ ಆಯಿತು ಇದನ್ನು ವ್ಯತ್ಯಾಸ ಪಡೆದು ಓದ್ತೀವಿ ನನಗೆ ಅನೇಕ ಉತ್ಸವಗಳನ್ನು ನೋಡಿದೆ ಬೇರೆ ದೇಶದಲ್ಲಿ ನೋಡಿ ನಮ್ಮ ದೇಶದಲ್ಲಿ ನೋಡಿದ್ದೀನಿ ನಮ್ಮ ದೇಶದಲ್ಲಿ ಕೋಣಾರ್ಕದಲ್ಲಿ ಫೆಸ್ಟಿವಲ್ ಮಾಡ್ತಾರೆ ಕೋಣಾರ್ಕ್ ಫೆಸ್ಟಿವಲ್ ಅಂತ ಸ್ವಲ್ಪ ಕಾಲದ ಹಿಂದೆ ಕದಂಬ ಫೆಸ್ಟಿವಲ್ ಅಂತ ಬನವಾಸಿಯಲ್ಲಿ ಮಾಡೋದನ್ನು ನೋಡಿದ್ದೀನಿ ಹಂಪಿಯಲ್ಲಿಂದು ಪ್ರತಿ ವರ್ಷವೂ ಹಂಪಿ ಫೆಸ್ಟಿವಲ್ ಮಾಡ್ತಾರೆ ಉತ್ಸವ ಮಾಡ್ತಾರೆ ಆಮೇಲೆ ಚಾಲುಕ್ಯ ಈ ವರ್ಷ ಮಾಡ್ತೀನಿ ಅಂತ ಯಾರು ಜನವರಿ ಮಾಡ್ತಾರೆ ಅಂತ ಕೇಳಿದೆ ಆಮೇಲೆ ಹಳಬೀಡು ಬೇಲೂರದ್ದು ಹೊಯ್ಸಳ ಫೆಸ್ಟಿವಲ್ ನೋಡಿದ್ದೀನಿ ನಮ್ಮ ಕರ್ನಾಟಕದಲ್ಲ ಆ ಥರ ಅನೇಕ ಜಾಗ ಇದೆ ಅನೇಕ ಸ್ಥಳಗಳಿವೆ ಅಲ್ಲಿ ಹಂಗಡಿ ಜಿಲ್ಲೆಗೆ ಒಂದನ್ನು ಉತ್ಸವ ಮಾಡುವಷ್ಟು ನಾವು ಸಮೃದ್ಧವಾಗಿದ್ವಿ ಕಲ್ಚರಲ್ಲಿ ಅಥವಾ ಸಾಂಸ್ಕೃತಿಕವಾಗಿ ಪ್ರತಿ ಜಿಲ್ಲೆಯಲ್ಲಿಯೂ ಅನೇಕ ಉತ್ಸವ ಮಾಡುವಷ್ಟು ನಾವು ಶ್ರೀಮಂತರಾಗಿದ್ದೀವಿ ಆದರೆ ನಿಜ ಜೀವನದಲ್ಲಿ ಅದು ಆಗಬೇಕು ಅಂತಂದ್ರೆ ಅದಕ್ಕೆ ಅನೇಕ ರೀತಿ ಸಹಾಯ ಬೇಕಾಗ್ತದೆ ಒಂದು ಎಲ್ಲರಿಗಿಂತ ಮುಖ್ಯವಾಗಿ ನಮಗೆ ಪುರಾತನ ಎ ಎಸ್ ಐ ಪುರಾತನ ತಜ್ಞರು ಅವ್ರ ಡಿಪಾರ್ಟ್ಮೆಂಟ್ ಬೇಕು ಸ್ಥಳೀಯ ಕಮಿಷನರ್ಸು ಅವ್ರದ್ದು ಬೇಕು ಆಮೇಲೆ ಟೂರಿಸಮ್ನವ್ರದ್ದು ಬೇಕು ಆಮೇಲೆ ಅದನ್ನು ಆಯೋಜನೆ ಮಾಡಲಿಕ್ಕೆ ನಾವು ಹಣ ಕೊಡ್ಬೋದು ಬಟ್ ಯೋಜಕ ತತ್ರ ದುರ್ಲಭ ಅಂತಾರೆ ಅದನ್ನು ಯೋಜನೆ ಮಾಡಲಿಕ್ಕೆ ನಾವು ಹಣ ನಾವು ಕೊಡ್ತೀವಿ ಅದನ್ನು ಯಾರು ಯಾವಾಗ ಕಳ್ಸ್ಬೇಕು ಯಾಕೆ ಕಳ್ಸ್ಬೇಕು ಅನ್ನೋದಕ್ಕೆ ನಮ್ಮ ಭಾರತೀಯ ವಿದ್ಯಾಭವನ್ ಅವ್ರು ಬೇಕಾಗ್ತಾರೆ ಮತ್ತು ಹಣ ಕೊಡಲಿಕ್ಕೆ ನಮ್ಮ ಮೂರ್ತಿ ಟ್ರಸ್ಟ್ ನೋಡಬೇಕಾಗ್ತಾರೆ ಕೌರ್ ಅಂತ ಅದಕ್ಕೆ ಅವರು ಹೆಡ್ಡಿದ್ದಾರೆ ನಾನು ಎಲ್ಲರೊಳಗೂ ಸ್ವಲ್ಪ ಸ್ವಲ್ಪ ಪಾಠ ತೊಗೊಂಡು ನಾನಿದ್ದೀನಿ ಅದಕ್ಕೆ ನನ್ನ ಮನಸ್ಸಿನಲ್ಲಿ ಬಹಳ ಇತ್ತು ಏನಂದರೆ ವಿಜಾಪುರ ಒಂದು ಬಹಳ ಉತ್ತಮವಾದ ಸ್ಥಳ ಮತ್ತು ಇದು ನನ್ನ ನಾನು ಯಾವಾಗಲೂ ಲೋಕಸಭೆಯಲ್ಲಿ ನೀವು ಮಾತಾಡೋದು ಕೇಳಿರ್ಬೋದು ವಿಜಾಪುರಕ್ಕೊಂದು ಏರ್ಪೋರ್ಟ್ ಮಾಡಿರಿ ನಮ್ಮ ಜನರಿಗೆ ಹೆಲ್ಪ್ ಆಗ್ತಿದೆ ಅಂದರೆ ಇದರಿಂದಲ್ಲ ಬರೀ ವ್ಯಾಪಾರ ದೃಷ್ಟಿಯಿಂದ ಹೇಳ್ತಾ ಇಲ್ಲ ಸಾಂಸ್ಕೃತಿಕವಾಗಿ ನಮ್ಗೆ ಭಾಳ ಉಪಯೋಗ ಆಗ್ತದೆ ಯಾಕೆಂದರೆ ವರ್ಷದಲ್ಲಿ ಮೂರು ನಾಲ್ಕು ತಿಂಗಳಿಗೆ ನಮಗೆ ಟೂರಿಸಂ ಡಿಪಾರ್ಟ್ಮೆಂಟ್ ಕೆಲಸನೇ ಸಿಗೋಲ್ಲ ಅಂಥ ಉರಿ ಬಿಸಿಲಿನಲ್ಲಿ ಯಾರೂ ಬರೋದಿಲ್ಲ ಅದಕ್ಕೊಂದು ಏಳೆಂಟು ಎಂಟು ತಿಂಗಳ ನಮ್ಮದು ಈ ಟೂರಿಸಮ್ ಟೂರಿಸಂ ನಡೀತದೆ ನೀವು ವಿಮಾನ ನಿಲ್ದಾಣದ ಒಂದು ಸೌಲಭ್ಯ ಕೊಟ್ಟುಬಿಟ್ರೆ ಅದಕ್ಕೆ ನಾವು ಬೆಂಗಳೂರಿಂದ ದಿಲ್ಲಿಯಿಂದ ಜನ ಬರ್ತಾರೆ ಬೆಂಗಳೂರಿಂದ ಬರ್ತಾರೆ ಹೈದರಾಬಾದಿಂದ ಬರ್ತಾರೆ ಒಂದು ಯಾಕೆಂದರೆ ಈಗ ನನಗೆ ಇಲ್ಲಿ ಬರಬೇಕು ಅಂದರೆ ನನಗೆ ಒಂದು ಏಳು ತಾಸು ಎಂಟು ತಾಸು ಡ್ರೈವಿಂಗ್ ಆಗ್ತದೆ ಅದಕ್ಕೆ ನಾನು ಪದೇ ಪದೇ ಇದನ್ನು ನಾನು ಕೇಂದ್ರ ಸರ್ಕಾರಕ್ಕೆ ಹೇಳ್ತಿರ್ತೀನಿ ನಿಮಗೆ ಏರ್ಪೋರ್ಟ್ ಇದೆ ಎಲ್ಲ ಇದೆ ನಮ್ಗೆ ಒಂದು ದಯವಿಟ್ಟು ವಿಮಾನದ ಒಂದು ಸೌಲಭ್ಯ ಮಾಡಿಕೊಡಿ ಅಂತೇಳಿ ಅಂತ ಅಕಸ್ಮಾತ್ ಅದು ಕಾರಣಕ್ಕ ಅದರಲ್ಲಿ ಏನೇನೋ ತೊಂದರೆಗಳು ಬಟ್ ಆಗುತ್ತೆ ಅದು ಅದನ್ನು ಆದಮೇಲೆ ವಿಜಾಪುರದಲ್ಲೇ ಆ ಥರ ಒಂದು ಸಂಸ್ಕೃತಿ ನಾವು ಡೆವಲಪ್ ಮಾಡಬೇಕು ಉದಾಹರಣೆಗೆ ನಾನು ನೋಡಿದ್ರೆ ಸ್ವಿಟ್ಜರ್ಲೆಂಡ್ನಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ಮೋಝಾರ್ಟ್ ಫೆಸ್ಟಿವಲ್ ಅಂತ ಮಾಡ್ತಾರೆ ಮೂರು ದಿನ ಮೋಝಾರ್ಟ್ ಅದು ಏನು ದೊಡ್ಡೂರಲ್ಲ ವಿಜಾಪುರ ಹಂಗೆ ನೋಡಿದ್ರೆ ದೊಡ್ಡೂರು ಆದರೆ ವಿಶ್ವದಿಂದ ಅನೇಕ ಜನರು ಆ ಕಡೆ ಬರ್ತಾರೆ ಅಂದರೆ ಆ ಕ್ವಾಲಿಟಿ ಅವ್ರು ಚೆನ್ನಾಗಿ ಮಾಡೋದಕ್ಕೆ ನಾನಂದ ಇದಕ್ಕೊಂದು ಪ್ರಥಮವಾಗಿ ನಾವು ಶುರು ಮಾಡಬೇಕು ಫಸ್ಟ್ ಎಲ್ಲರಿಗಿಂತ ಮುಂಚೆ ಏಕೆಂದರೆ ಈ ಊೇನತ್ ಸಂಘ ತನ್ನ ಒಂದು ಪುಸ್ತಕದಲ್ಲಿ ಹೇಳ್ತಾನೆ ಹತ್ತು ಸಾವಿರ ಮೈಲಿ ನಾವು ಪ್ರಯಾಣ ಮಾಡಿದ ಸಹಿತ ಮೊದಲೇ ಒಂದೇ ಹೆಜ್ಜೆ ಬಹಳ ಮಹತ್ವದ್ದು ಎರಡು ಮೂರು ನಾಲ್ಕು ಮುಂದೆ ಹೆಜ್ಜೆಗಳು ಬೆಳೀತಾ ಹೋಗುತ್ತೆ ಅದು ಮೊದಲನೇ ಹೆಜ್ಜೆ ಎತ್ತಿಡಬೇಕು ಅಂತ ಅದಕ್ಕೆ ನಾನು ಪ್ರ ಪ್ರಥಮ ಹೆಜ್ಜೆ ಅಂದರೆ ನಾನು ನಮ್ಮ ಮೂರ್ತಿ ಟ್ರಸ್ಟಿನ ಪರವಾಗಿ ಇಲ್ಲಿ ಒಂದು ಸಾಂಸ್ಕೃತಿಕ ಪ್ರೋಗ್ರಾಮ್ ಮಾಡೋಣ ಅಂತ ನನಗೆ ವೆಂಕಟೇಶ್ ಕುಮಾರ್ನಲ್ಲಿ ವಿಶೇಷವಾದ ಗೌರವ ಆಧಾರ ಇದೆ ಅವರು ಸಜ್ಜನರು ಉತ್ತಮ ಗಾಯಕರು ಕೂಡ ಅದಕ್ಕೆ ನಾನು ಇದರಿಂದ ವೆಂಕಟೇಶ್ ಕುಮಾರ್ ಅವರಿಂದನೇ ಇದನ್ನು ಶುರು ಮಾಡೋಣ ಇವತ್ತು ಅಂತ ಮಾಡಿದ್ದೀವಿ ಎಲ್ಲ ಜನರು ವಿಜಾಪುರದಲ್ಲಿರೋರು ನಾಗರಿಕರು ಇದು ಉಚಿತವಾದ ಸೌಲಭ್ಯ ಇದು ಇದೆ ಯಾವುದೂ ಟಿಕೆಟ್ ತೊಗೊಳಾಗಿಲ್ಲ ನಾನು ಹೇಳ್ತೀನಿ ಕಲೆ ಮಾಡಿದಾಗ ಯಾರಿಗೂ ಟಿಕೆಟು ದುಡ್ಡು ನಿಮ್ಗೆ ದುಡ್ಡು ಮಾಡೋ ಉದ್ದೇಶವೂ ಇಲ್ಲ ಇದರಲ್ಲಿ ಎಲ್ಲರೂ ಬರಲಿ ನೋಡಲಿ ಬ್ಯಾಕ್ಗ್ರೌಂಡು ಗೋಲ್ ಗುಂಪಿಟ ಅದರ ಮೈದಾನದಲ್ಲಿ ಅಂದರೆ ನಾವು ಯಾವುದೇ ಒಂದು ಆರ್ಕಿಯಾಲಜಿ ಇವರು ಪ್ರಾಪರ್ಟಿ ಮುಟ್ಟದೇನೆ ಹೌದಲ್ರಿ ಯಾಕಂದರೆ ಇದು ಇನ್ನೊಂದು ಗೋಳು ಕಟ್ಟೋಕೆ ನಮಗಾಗೋದಿಲ್ಲ ಕಟ್ಟಿದ್ದನ್ನೇ ನಾವು ಉಳಿಸ್ಕೊಳ್ಳೋದೇ ಒಂದು ದೊಡ್ಡ ನಮಗೆ ಕೆಲಸ ಇರ್ತಿದೆ ಅದಕ್ಕೆ ಸನ್ಮಾನ್ಯ ಮೂಲಿಮನಿಯವರು ದೊಡ್ಡ ಮ ಇದೆಲ್ಲ ಮಾಡಿ ನಮಗೆ ಬಹಳ ಸಹಾಯ ಮಾಡಿದ್ದಾರೆ ಡಿ ಸಿ ಆನಂದವರು ಸಹಾಯ ಮಾಡಿದ್ದಾರೆ ನಮ್ಮ ಸ ಟೂರಿಸಮ್ ಡಿಪಾರ್ಟ್ಮೆಂಟಿಂದ ಅನಿಲ್ ಅವ್ರು ಮಾಡಿದ್ದಾರೆ ಅನೇಕ ನಾಗರಿಕರು ಸಹಿತ ಸಹಾಯ ಮಾಡಿದ್ದಾರೆ ನಮ್ಮ ಗೋಪಾಲವ್ರು ಭಾಳ ಇಂಪಾರ್ಟೆಂಟ್ ನನಗೆ ಯಾಕೆಂದ್ರೆ ಇದ್ರ ಬಗ್ಗೆ ನನಗೆ ಹೇಳಿ ಕಳಿಸಿ ಇದ್ರ ಬಗ್ಗೆ ನಾನು ಅವರು ಸಂಭಾಷಣೆ ಮಾಡ್ತಿರ್ತೀವಿ ಇದ್ರ ಬಗ್ಗೆ ಅದಕ್ಕೆ ಅನೇಕ ನಮ್ಮ ಕೃಷ್ಣ ಕೊಲ್ಲಾರ್ ಕುಲಕರ್ಣಿಯವರು ಭಾಳ ಸಂತೋಷ ವ್ಯಕ್ತಪಡಿಸಿದ್ದಾರೆ ಅದಕ್ಕೆ ನಮ್ಮ ವಿಜಾಪುರದ ನಾಗರಿಕರು ಬಂದು ನೋಡಲಿ ಇದು ಎರಡು ದಿನದ ಕಲಾ ಉತ್ಸವ ಒಂದು ದಿನ ಹಿಂದೂಸ್ತಾನಿ ಮತ್ತು ಭರತನಾಟ್ಯ ಒಂದು ದಿವಸ ಕರ್ನಾಟಕ ಯಾಕಂದರೆ ಎಲ್ಲರ ಕಲೆಗಳು ನಮ್ಗೆ ಗೊತ್ತಿರಬೇಕು ಬರೀ ಒಂದೇ ಅಂತಲ್ಲ ಕರ್ನಾಟಕ ಮ್ಯೂಸಿಕ್ಕು ಮತ್ತು ಕೂಚುಪುಡಿ ಅದಕ್ಕೆ ಭಾರತೀಯ ವಿದ್ಯಾಭವನದವರು ಭಾಳ ಇದರಲ್ಲಿ ಎಕ್ಸ್ಪರ್ಟ್ ಇದ್ದಾರೆ ನಾನು ಅವ್ರ ಜೊತೆಗೆ ಒಂದು ಮೂವತ್ತು ವರ್ಷದ ಕೆಲಸ ಇದ್ದೀನಿ ನಾನು ಇನ್ಫೋಸಿಸ್ ಪ್ರತಿಷ್ಠಾನದಲ್ಲಿದ್ದಾಗ ಸಹಿತ ಅವ್ರ ಜೊತೆಗೆ ನಾವು ಲಕ್ಷ್ಮೇಶ್ವರದ ಪುಲಿಗರೆ ಉತ್ಸವ ಅಂತ ಶುರು ಮಾಡಿದ್ವಿ ಅದನ್ನು ಇವತ್ತಿಗೂ ನಾವೇ ಮಾಡ್ತೀವಿ ಅದನ್ನು ನಾವು ಸರ್ಕಾರದಿಂದ ಏನೂ ತಗೊಳ್ಳೋಲ್ಲ ಇದು ಸಹಿತ ಮೂರ್ತಿ ಟ್ರಸ್ಟ್ನವರೇ ಎಲ್ಲ ಹಣದ ಜವಾಬ್ದಾರಿ ತೊಗೊಂಡಿರ್ತಾರೆ ನಾವು ಸರ್ಕಾರದಿಂದ ಏನೂ ತೊಗೊಂಡಿಲ್ಲ ಆದರೆ ಇದು ನಾವು ಸಹಕಾರ ಕೇಳಿದ್ದೀವಿ ಅಷ್ಟೇ ಇದು ಮೊದಲನೇ ಪ್ರಥಮವಾಗಿ ಮಾಡ್ತಿದ್ದೀವಿ ಹೆಚ್ಚು ಕಡಿಮೆ ತಪ್ಪು ತೊಡೆ ಆಗ್ಬೋದು ಒಂದೇ ಸರ್ತೆಗೆ ತಾವೆಲ್ಲವೂ ಅದನ್ನು ದೊಡ್ಡ ಮನಸ್ಸಿಂದ ಅದನ್ನು ಮನ್ನಿಸಿ ಇದನ್ನು ನೋಡಿ ನೀವು ಸಂತೋಷ ಪಟ್ಟರೆ ಇದೇ ರೀತಿ ಎಲ್ಲರಿಗೂ ಆನಂದ ಅನಿಸಿದರೆ ಮತ್ತೆ ಮುಂದಿನ ವರ್ಷನೂ ಮಾಡಬೇಕು ಅಂತೀವಿ ಆದರೆ ಈ ವರ್ಷದ ನಮಗೆ ಅದರ ಫಲಿತಾಂಶ ಬೇಕು ಹೇಗಿದೆ ಜನ ಏನಂತಾರೆ ಜನ ಸಾಮಾನ್ಯರಿಗೂ ನಾನು ಎಲ್ಲರಿಗೂ ಬೇಡ್ಕೊಳ್ಳೋದೇನು ಅಂದರೆ ಬರ್ರಿ ಕೂಡ್ರಿ ಆನಂದ ಪಾಡ್ರಿ ಹೊಲಸು ಮಾಡಬೇಡ್ರಿ ದಯವಿಟ್ಟು ಹೊಲಸು ಮಾಡಬೇಡ್ರಿ ಚಹಾ ಕುಡ್ದೆ ಕಪ್ಪಾಗಿದೆ ನೀರು ಕುಡ್ದೆ ಕಪ್ಪಾಗಿದೆ ಊಟ ತಂದೆ ಅಲ್ಲಿ ಮಾಡಿದೆ ಅದು ಮಾಡಬೇಡ್ರಿ ಒಂದು ಎರಡು ತಾಸಿನ ಪ್ರೋಗ್ರಾಮ್ ಇರ್ತದೆ ಬರ್ರಿ ಎಲ್ಲರೂ ನೋಡ್ರಿ ನಾವು ಇಷ್ಟು ಹಣ ಖರ್ಚು ಮಾಡೋದಕ್ಕೂ ನಮ್ಗೆ ಸಂತೋಷ ಅನ್ನಿಸ್ತಿದೆ ಮತ್ತು ಮರೆತು ಹೋದ ಈ ಉತ್ಸವವನ್ನು ಮತ್ತೆ ಪುನರುಜ್ಜೀವಿಸಬೇಕು ಅಂತ ಮೇನು ಉದ್ದೇಶದಿಂದ ನಾನು ಮಾಡ್ತಾಯಿದ್ದೀನಿ ಹೊರತು ಅನ್ಯಥಾ ನನಗೆ ವೈಯಕ್ತಿಕವಾಗಿ ಯಾವುದೂ ಲಾಭ ಇಲ್ಲ ಇದರಲ್ಲಿ ಅಂತ ನಮ್ಮ ಹೆಸರಿಗೋಸ್ಕರ ಎಲ್ಲ ಏನೂ ಅಲ್ಲ ಇದು ಕೇವಲ ಒಂದು ನಾನು ವಿಜಾಪುರ ಜಿಲ್ಲೆಯ ನನ್ನ ಎಂ ಪಿ ನಾನು ತೊಗೊಂಡಿರೋದ್ರಿಂದ ನಮ್ಮ ಜಿಲ್ಲೆಯಲ್ಲಿ ಏನಾದರೂ ಒಂದು ಈ ಥರ ಆ್ಯಕ್ಟಿವಿಟಿ ಆಗಲಿ ಅನ್ನೋದರಿಂದ ಅದೊಂದೇ ಉದ್ದೇಶನ ಮಾಡ್ತಾ ಇದ್ದೀನಿ ನಿಮಗೆ ಏನಾದರೂ ಪ್ರಶ್ನೆ ಕೇಳೋದಿದ್ದರೆ ಕೇಳಿ ವೈಯಕ್ತಿಕವಾಗಿ ರಾಜಕೀಯವಾಗಿ ಕೇಳಬೇಡಿ ನನ್ನದೇ ಆದ ಕೆಲವೊಂದು ನಿಬಂಧನೆಗಳಿರ್ತವೆ ಬೇರೆ ಯಾವುದಾದ್ರೆ ನನಗೆ ಹೇಳ್ತ ಕೇಳ್ಬೋದು ಧನ್ಯವಾದ ಜೈ ಹಿಂದ್ ಒಂದೇ ಮಾತಾರ ಇದು ನಾವು ಒಂದೇ ಸರ್ತಿ ಮಾಡೋದ್ರಿಂದ ನಮಗೆ ಯಾವ ರೀತಿ ಮಾಡಿದರೆ ಹೆಚ್ಚು ಪ್ರಚಾರ ಹೋಗಿ ನಮ್ಗೆ ನಮಗೆ ಗೊತ್ತಿರಲಿಲ್ಲ ನಾವು ಇನ್ಸ್ಟಾಗ್ರಾಮ್ ಹಾಕಿದ್ವಿ ಆಮೇಲೆ ನಾನು ಇಲ್ಲಿ ಇರುವುದಿಲ್ಲ ಅಕಸ್ಮಾತ್ ನಾನು ಇಲ್ಲೇ ಇರ್ತಿದ್ದರೆ ನಾನು ಇದನ್ನು ಹೆಚ್ಚು ಮಾಡ್ತಿದ್ದೆ ಅಂದರೆ ಅದ್ರ ಬಗ್ಗೆ ಮಾತಾಡೋದು ಜನರಿಗೆ ತಿಳಿಸೋದು ಏನಾದರೂ ಮಾಡ್ತಿದ್ವಿ ಆದರೆ ನಾನು ಇರೋ ನಾವು ಇರೋದು ಬೆಂಗಳೂರು ನಾ ಇರೋದು ದಿಲ್ಲಿ ಸೊ ನಮ್ಮ ಕೈಯಿಂದ ಈ ಸರ್ತಿ ಏನು ನಾವು ಮಾಡಿದ್ದೀವಿ ಏನು ಕೊರತೆ ಇದೆ ನೀವು ತಿಳಿದ್ರೆ ಮುಂದಿನ ಸರ್ತಿ ನಾವು ಅದನ್ನು ಒಂದು ತಿಂಗಳ ಮುಂಚೆನೇ ಪ್ರಚಾರ ಮಾಡಿದ್ರೆ ಮಾಡ್ತೀವಿ ಇದು ನಾವು ಶುರು ಮಾಡಿದ ಮೇಲೆ ಮುಲಿಮನೆಯವರು ನಮಗೆ ಅನುಮತಿ ಕೊಟ್ಟ ಮೇಲೆ ಮಾಡಲಿಕ್ಕೆ ಅಂದರೆ ನಮ್ಗೆ ಟೈಮ್ ಭಾಳ ಉಳಿಯೋದಿಲ್ಲ ಯಾಕಂದರೆ ನಮ್ಗೆ ಆರ್ಕಿಯೋಲಜಿಯಿಂದ ಕೈ ಅನುಮತಿ ಬೇಕಾಗ್ತದೆ ಅದಕ್ಕೆ ನೆಕ್ಸ್ಟ್ ಇಯರು ನಾವು ಇದನ್ನು ಮುಂಚೆ ಶುರು ಮಾಡ್ತೀವಿ ನೀವು ನಮಗೆ ಸಲಹೆ ಕೊಡಿರಿ ಯಾವ ರೀತಿ ಮಾಡಿದರೆ ಜನಕ್ಕೆ ಅರ್ಥ ಆಗುತ್ತೆ ಬೇಗ ಬರ್ತಾರೆ ಅಂತ ನಾವು ಮಾಡ್ತೀವಿ ಅದನ್ನು ಅದು ನಾನು ಕೈವಲ್ಲಿ ಇಲ್ಲೇ ಮನೆಯವ್ರು ಕೂತಾರೆ ಅವ್ರಿಗೆ ಕೇಳಿಬಿಟ್ರಿ ಅದನ್ನು ಯಾಕಂದರೆ ನನ್ನ ಕೈಯ್ಯಲ್ಲಿ ಬರೋದು ನಾವು ನನ್ನ ಪರಿಧಿ ಇಷ್ಟೇ ಇರೋದು ನನ್ನ ಪರಿಧಿಯ ಆಚೆಗೆ ನಾನು ಏನು ಮಾಡಲಿಕ್ಕೆ ಬರ್ತದೆ ಹೇಳಿ ಟೂರಿಸಂ ಇದ್ದಾರೆ ಇದು ಸ್ಟೇಟ್ ಟೂರಿಸಂಗೆ ಬರ್ತದೆ ಅಲ್ವಾ ಸರ್ ಸ್ಟೇಟ್ ಟೂರಿಸಂ ಬಂದಾಗ ಸರ್ ಅದು ಇಲ್ಲಿಯ ಸರ್ಕಾರ ಮಾಡಬೇಕಾಗ್ತದಲ್ಲ ಮತ್ತು ಕಟ್ಟಳೆಗಳು ಇರ್ತವೆ ಹೌದು ನಾನು ಅದ್ರ ಬಗ್ಗೆ ತಾವು ನೋಡಿರಬಹುದು ಲೋಕಸಭೆಯಲ್ಲಿ ಅದಕ್ಕೆ ಅಂದರೆ ಯುನೆಸ್ಕೋ ಪಟ್ಟಿ ಏನಿರುತ್ತೆ ಅಂದರೆ ಸುಮಾರು ಪ್ರತಿಯೊಂದು ಅಲ್ಲ ಪ್ರತಿಯೊಂದು ರಾಜ್ಯದಿಂದ ಬಂದಿರುತ್ತದೆ ಅದಕ್ಕೆ ಅದೊಂದು ದೊಡ್ಡ ಲಿಸ್ಟ್ ಇತ್ತು ಅದು ಒಂದು ವರ್ಷಕ್ಕೆ ಒಂದೇ ಮಾನ್ಯುಮೆಂಟ್ ಅವ್ರು ಮಾಡ್ತಾರೆ ನಮ್ಮ ಹತ್ರ ಸಾವಿರ ಮಾನ್ಯುಮೆಂಟ್ ಇದ್ದರೂ ಸಹಿತ ಅವರು ಇಡೀ ಜಗತ್ತಿನಲ್ಲಿ ಒಂದೇ ವರ್ಷಕ್ಕೆ ಒಂದೇ ಮಾಡ್ತಾರೆ ರಾಮಪ್ಪ ಟೆಂಪಲ್ ಮಾಡಿದರು ಇದು ತೆಲಂಗಾಣ ಅದು ಮಾಡಿದರು ಶಿವಾಜಿ ಫೋರ್ಟ್ಸ್ ಈ ವರ್ಷ ಮಾಡ್ತಾಯಿದ್ರು ಅಸ್ಸಾಮದಲ್ಲಿ ಹದಿನಾರುನೂರು ವರ್ಷದ ಒಂದು ಹಳೆ ದಿನವಿತ್ತು ಅದನ್ನು ಮಾಡ್ತಾ ಇದ್ದಾರೆ ಮೂರು ಸಾವಿರ ವರ್ಷದ ಇತಿಹಾಸವಿರುವ ಎರಡೂವರೆ ಸಾವಿರ ವರ್ಷದ ಇತಿಹಾಸವಿರುವ ಸಾರನಾಥ ಇನ್ನೂರಿಗೂ ಆಗಿಲ್ಲ ಆಶ್ಚರ್ಯ ಆಗ್ಬೋದು ನಿಮಗೆ ಅದು ಈ ವರ್ಷಕ್ಕೆ ಕ್ಯೂದಲ್ಲಿ ನಿಂತ್ಕೊಂಡಿದೆ ಸೊ ಅದು ಒಂದು ಕ್ಯೂದಲ್ಲಿರುತ್ತೆ ಪ್ರತಿಕ್ರಿಯೆ ನಾನು ಆದಷ್ಟು ಪ್ರಯತ್ನ ಪಡ್ತೀನಿ ಅದು ನಿಮ್ಗೆ ಹೇಗೆ ಗೊತ್ತದು ಕ್ಯೂ ಹೋಗಿಲ್ಲ ಅಂತ ಅಲ್ಲ ಇಲ್ಲಿಂದ ನಾನು ಇಲ್ಲಿಂದ ಪ್ರಸ್ತಾವನೆ ಹೋಗಿ ದಿಲ್ಲಿಗೆ ಬಂದರೆ ನಾನು ಅದನ್ನು ಫಾಲೋ ಅಪ್ ಮಾಡ್ತೀನಿ ಕಳಿಸೋದು ನಿಮ್ಮೆಲ್ಲರ ಜವಾಬ್ದಾರಿ ಇಲ್ಲಿಂದ ಯಾಕಂದ್ರೆ ನನಗೆ ಅಲ್ಲಿ ಹೋಗಿ ಗೊತ್ತಾಗೋಲ್ಲ ಈ ಜಿಲ್ಲೆಯಿಂದ ಬಂದಿದೆಯೋ ಇಲ್ಲೋ ಅಂತ ನಾನು ಮೊನ್ನೆ ತಮಿಳ್ನಾಡು ಬಗ್ಗೆ ಮಾತಾಡ್ಬೇಕಾದ್ರೆ ನಾನೇ ಎದ್ದು ಹೇಳಿದೆ ಶ್ರೀರಂಗಮನ್ನು ಕೇಳಿಸ್ರಿ ಕ್ಯೂ ಕಳಿಸ್ರಿ ಅದ್ರಾಗ ಅವ್ರು ಏನು ಹೇಳಿದ್ರು ನಮ್ಮ ಮಿನಿಸ್ಟರ್ ಏನು ಹೇಳಿದರು ಮಂತ್ರಿಗಳು ಹೇಳಿದ್ರು ಆ ರಾಜ್ಯಗಳಿಂದ ಅದಕ್ಕೆ ಡೋಸೆರ್ ಅಂತಾರೆ ಅದನ್ನ ನೀವು ದಿಲ್ಲಿ ಮುಟ್ಟಿಸ್ಬೇಕು ಅವಾಗ ನಾವು ಕ್ಯೂದಲ್ಲಿ ಹಾಕ್ತೀವಿ ಮತ್ತು ಪ್ರಿಯಾರಿಟಿ ನೋಡ್ತೀವಿ ಯಾವುದು ಎಷ್ಟು ಪುರಾತನ ಇದೆ ಅದಕ್ಕೆ ಅಷ್ಟು ಪ್ರಿಫರೆನ್ಸ್ ಇರ್ತದೆ ಈಗ ಗುಜರಾತ್ನಲ್ಲಿ ಅಂತಿದೆ ಅದು ಏಳು ಸಾವಿರ ಐದು ಸಾವಿರದಿಂದ ಏಳುವರೆ ಸಾವಿರ ವರ್ಷ ಹಿಂದಿದ್ದು ಅದು ಇನ್ನೂ ಕ್ಯೂದಲ್ಲಿ ಬಂದಿಲ್ಲ ಅದಕ್ಕೆ ನೀವು ಎಲ್ಲರೂ ಸೇರಿ ಆ ಡೊಸೆಯರ್ನ ನೀವು ದಿಲ್ಲಿ ಕಳಿಸೋ ವ್ಯವಸ್ಥೆ ಮಾಡಿ ನಾನು ಅದನ್ನು ಅಪ್ ಮಾಡಿಸ್ತೀನಿ ಮೇಡಮ್ ನೀವು ಕೇಳಬೇಕು ನಂಗೆ ಹೆಣ್ಮಕ್ಕಳು ಕೇಳಲಿಕ್ಕೆ ತುಪ್ಪ ಇರುತ್ತೆ ನಮ್ಮ ಹೆಸರು ಏನು ಮೇಡಮ್

ಈಗ ಮೇಡಮ್ ಅವರು ಯಾರೋ ಒಂದು ಬಂದು ಒಂದಿಷ್ಟು ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಆಸೆ ಇದ್ದರು ನಾವು ಜಿಲ್ಲೆಯ ಕೈಗೂಡಿಸಿಲ್ಲ ಹಿಡಿಸಿಲ್ಲ ಅಂತ ನಾವು ದ್ವಿಜಾಪುರ ಜಿಲ್ಲೆ پورا ಹೇಳತೀನಿ ಅದಕ್ಕೆ ಇಲ್ಲಿ ಬಂದ ಪ್ರವಾಸಿಗಳು ಬರಬಹುದು ಹೇಳೋದು ಅಂತ ಏನು ಇದ್ರಿ ಇಲ್ಲಿ ನೀವು ಇವತ್ತು ನನಗೆ ಸಿಕ್ಕಿದ್ದೀರಿ ಅದರ ನೀವು ಮೇಡಂ ಮುಕಾಂತರ ಅದಂತ ಕೆಲವೊಂದು ಕಟ್ಟಡಗಳ ಅದ್ರ ಪ್ರಕಾರ ನಾವು ಕ್ರಮ ಡೆವಲಪ್ಮೆಂಟ್ ಆಗ್ತಾ ಇದೆ ನೋ ಹಂತ ಹಂತವಾಗಿ ಸುಮಾರು ದ್ವಿಜಾಪುರ ಹೊರಗಡೆನೇ 82 ಮೌನಮೆಂಟ್ ನಮ್ಮ ಪ್ರೊಟೆಕ್ಟೆಡ್ ಮಾನುಮೆಂಟ್ ಸೊ ಇವುಗಳನ್ನೆಲ್ಲ ನಾವು ಸಂರಕ್ಷಣೆ ಮಾಡಬೇಕು ಅದ್ರ ಜೊತೆಗೇನೆ ನೀವು ಹೇಳಿದ ಪ್ರಕಾರ ಖಂಡಿತವಾಗಿಯೂ ನಾವು ಅದರ ಬಗ್ಗೆ ವಿಚಾರ ಮಾಡಿ ಆದಷ್ಟು ಮಾಡ್ತಾ ಇದ್ದೀವಿ ಆ ಎಲ್ಲಾದರೂ ಒಂದೊಂದು ಮಾಡುವಂಟಾಗಿ ನಾವು ಇಟ್ಟಿದ್ದೀವಿ ಮೇಡಮ್ ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ ಖಂಡಿತ ಮಾಡ್ತಾ ಇದ್ದೀವಿ ಅಂಥ ಅಂಥ ಪ್ರಶ್ನೆ ಏನಿಲ್ಲ ಖಂಡಿತ ಮಾಡೋದು ಸೊ ಇದಕ್ಕೆ ಸಹಕಾರ ಎಲ್ಲರೂ ಬೇಕು ಯಾಕಂದ್ರೆ ಮನೆ ಕಟ್ಟೋದಂತಾದ್ರೆ ಆ ದೇವಸ್ಥಾನ ಆಗಲಿ ಅಥವಾ ಮಸೀದಿ ಆಗಲಿ ಅಥವಾ ಯಾವುದೇ ಇರಲಿ ಆ ಪಕ್ಕದಲ್ಲಿ ಪಕ್ಕ ನಾವು ಏನು ಕಟ್ಟಡ ಕಟ್ಟಿದೆ ಅದಕ್ಕೆ ನಿರ್ಬಂಧನೇ ಇರತಾವೆ ಹೀಗಾಗಿ ಸೊ ಅದರ ಪ್ರಕಾರ ಎಲ್ಲರೂ ನಡ್ಕೋಬೇಕು ನನ್ನ ಈ ಮಾಧ್ಯಮದ ಮುಖಾಂತರ ನನ್ನ ವಿನಂತಿ ಏನಂದರೆ ಯಾವುದೇ ಪರವಾನಿಗೆ ತೊಗೊಂಡು ನೀವು ಕಟ್ಟಡ ಕಟ್ಟಿಕೊಡಿ ಅದಕ್ಕೆ ಯಾವುದೇ ಆಕ್ಷೇಪಣೆ ಇರೋದಿಲ್ಲ ದಯವಿಟ್ಟು ಅದನ್ನು ಸಹಕರಿಸ್ಬೇಕಂತ ತಮ್ಮ ಮುಖಾಂತರ ನಾವು ಕೇಳ್ಬೋದು ಫೌಂಡೇಶನ್ ಬಗ್ಗೆ ಇದಕ್ಕೆ ರಾಜ್ಯಸಭೆ ಸಂಬಂಧನೇ ಇಲ್ಲ ರಾಜ್ಯಸಭೆ ಸಂಬಂಧನೇ ಇಲ್ಲ ಯಾಕೆಂದ್ರೆ ಪುಲಿಗೆರೆ ಉತ್ಸವ ಮಾಡ್ತಾ ಇದ್ದೀವಿ ಹದಿನೆರಡು ಹನ್ನೆರಡು ಹದಿಮೂರು ವರ್ಷದಿಂದ ಮಾಡ್ತಾ ಇದ್ದೀವಿ ಅವನ ರಾಜ್ಯಸಭೆ ಸದಸ್ಯನೂ ಇರಲಿಲ್ಲ ನಾನು ಇನ್ಫೋಸಿಸ್ ಪ್ರತಿಷ್ಠಾನದ ಹೆಡ್ ಇದ್ದೆ ಅದರಿಂದ ನಾನು ರಿಟೈರೂ ಯಾಕಂದ್ರೆ ಯಾಕಂದರೆ ಸಭೆ ಸದಸ್ಯರ ನಾನು ರಿಟೈರ್ ಆಗಬೇಕಾಯಿತು ಅಂದರೂ ನಾ ಎಲ್ಲಾದರೂ ಅದು ಲಿಗರೆ ಉತ್ಸವ ನಡೀತಾ ಇದೆ ಸ್ಥಳೀಯರು ಕೊಡುವ ಫೀಡ್ಬ್ಯಾಕ್ನಿಂದ ನಡೀತದೆ ಅದು ನನಗೆ ಲಕ್ಷ್ಮೇಶ್ವರದಲ್ಲಿ ಸ್ಥಳೀಯರು ಏನು ಬಹಳ ಚೆನ್ನಾಗಿ ಫೀಡ್ಬ್ಯಾಕ್ ಕೊಡ್ತಾರೆ ನನಗೆ ಅಲ್ಲೇನಮ್ಮ ಭಾಳ ಚೆನ್ನಾಗಿ ಫೆಬ್ರವರಿ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡ ಮುಂಚೆ ನಾವು ಎರಡು ದಿನ ಮಾಡಿ ಮೂರು ದಿನ ಮಾಡಿದ್ವಿ ಕೊನೆಗಲ್ಲಿ ಯಾಕಂದರೆ ಸ್ಥಳೀಯರು ಬಂದು ಮೇಡಮ್ ನಾವು ಅದನ್ನು ನಾವೇ ಕ್ಲೀನ್ ಮಾಡಿಟ್ಟಿರ್ತೀವಿ ಹಾಂ ನಾವು ಕ್ಲೀನ್ ಮಾಡಿಕೊಟ್ಟಿರ್ತೀವಿ ನಿಮಗೇನು ಬೇಕು ಹೇಳಿ ನಾವೇನು ಹೇಳ್ತೀವಿ ಅಂದರೆ ಅದು ಸ್ವಚ್ಛವಾಗಿಟ್ಟಿರಬೇಕು ನಾವು ಬಂದಾಗ ನಾವು ಅಲ್ಲಿ ಕಸ್ಬಾಗಿ ತೊಗೊಂಡು ಶುರು ಮಾಡಲಿಕ್ಕೆ ಆಗೋದಿಲ್ಲ ನೀವು ಮಾಡಿಟ್ಟಿರ್ಬೇಕು ಆಮೇಲೆ ಮುಂಜಾನೆ ಹೊತ್ತು ನಾನು ಯಾವಾಗಲೂ ಸ್ಥಳೀಯರಿಗೆ ಸ್ಥಳೀಯ ಒಂದು ಅವಕಾಶ ಕೊಡಬೇಕು ಅಂತೀನಿ ಯಾವಾಗ ಇಂಪಾರ್ಟೆಂಟ್ ಅಲ್ಲ ಈಗ ನಮ್ಮ ವಿಜಾಪುರ್ನಾಗೇನು ಕಲಾವಿದರೇನು ಕಮ್ಮಿ ಏನಿಲ್ಲ ನಾವು ಚಿಕ್ಕವರಿದ್ದಾಗ ಲತಾಗೆ ಆಗಿರ್ದಂತೆ ಭಾಳ ಚೆನ್ನಾಗಿ ಹಾಡು ಹೇಳೋರು ಇದು ಸಂಗೀತವ್ರು ಈ ವಯಸ್ಸಾಗಿರ್ಬೋದು ಲತಾಗೇ ಈಗ ಅಲ್ವಾ ಇಲ್ಲೇ ಬೇಕಾದಷ್ಟು ಕಲಾವಿದರಿದ್ದಾರೆ ಇಲ್ಲಿ ವಿಜಾಪುರದಿಂದ ಗೋಳ್ ಅಂತೂ ಯಾ ಎಷ್ಟು ನಮೂನೆ ನಾನು ಮಾಡಿದ್ದು ನಾನು ಚಿಕ್ಕವಳಿದಾಗ ನೋಡಿದ್ದೀನಿ ಸಿಬೀರ್ನಿಂದ ಮಾಡಿದ್ದು ಆಯಿಲ್ ಪೇಂಟ್ ಮಾಡಿದ್ದು ವಾಟರ್ ಕಲರ್ ಮಾಡಿದ್ದು ಆಮೇಲೆ ಇದು ಬಟನ್ನಿಂದ ಮಾಡ್ತಿದ್ದರು ಬೇಕಾದಷ್ಟು ಕಲಾವಿದರ ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ ಇದು ನೀವೆಲ್ಲ ಫೀಡ್ಬ್ಯಾಕ್ ಸರಿ ಕೊಟ್ಟರೆ ಮುಂದಿನ ವರ್ಷ ಮುಂಜಾನೆ ಹೊತ್ತು ನಾನು ಅವ್ರಿಗೆ ಭಾರತೀಯ ವಿದ್ಯಾ ಬಾಂಧವ್ರಿಗೆ ಹೇಳ್ತೀನಿ ಏನಂದರೆ ಮುಂಜಾನೆ ಹೊತ್ತು ಸ್ಥಳೀಯ ಕಲಾವಿದರಿಗೆ ಒಂದು ಚಿತ್ರ ಬಿಡಿಸೋದು ಅವ್ರದ್ದು ಒಂದು ಅವ್ರದ್ದೊಂದು ಪ್ರೋಗ್ರಾಮಿಗೆ ಮುಂಜಾನೆ ಒಂದು ಎರಡು ಮೂರು ತಾಸು ಕೊಡೋಣ ಆಮೇಲೆ ಸಾಯಂಕಾಲ ನಾವು ಬೇರೆ ಬೇರೆ ರೀತಿಯ ಕಲೆಗಳನ್ನು ಇನ್ ಇಂಟ್ರೊಡ್ಯೂಸ್ ಮಾಡೋಣ ನೀವು ಕೊಡುವ ಸಹಕಾರದ ಮೇಲೆ ಅದು ಇದೆ ನೀವು ಸಹಕಾರ ಚೆನ್ನಾಗಿ ಕೊಟ್ಟರೆ ನಾವು ಖಂಡಿತ ಅದನ್ನು ಮೂರು ಮುಂದುವರಿಸಬೇಕು ಅಂತೀವಿ ನನ್ನ ಮನಸ್ಸಲ್ಲಿ ಬಹಳ ಪ್ಲ್ಯಾನ್ಸ್ ಇದೆ ಆದರೆ ನನಗೆ ನಿಜವಾಗಿ ಅದು ಆಗ್ತವೆನೂ ಗೊತ್ತಿಲ್ಲ ರಶ್ಮಿ ನೀವು ಎಲ್ಲರೂ ವಿಚಾರ ಮಾಡಬೇಕು ಏನಂದರೆ ಪ್ರತಿ ವರ್ಷ ಗೋಲ್ ಗುಮ್ಮಟು ಯಾಕೆ ಮಾಡಬೇಕು ಒಂದು ವರ್ಷ ನವರಾಜ್ಪುರದಲ್ಲಿ ನಾವು ಮಾಡಬೇಕು ಹಾಂ ಗೊತ್ತು ಗೊತ್ತು ನನಗೆ ಅದೇ ಅದು ನವರಾಜಪುರದಲ್ಲಿ ಮಾಡ್ಲಿಕ್ಕೆ ನಾವು ಮೂರು ದಿನ ಆದರೂ ರೆಡಿ ಇದ್ದೇವೆ ಆದರೆ ನವರಾಜ್ಪುರನ ನನ್ನಷ್ಟೇ ಹುಲ್ಲು ಹುಲ್ಬಿ ಹೌದಲ್ಲ ರೀ ನನ್ನಕಿಂತ ಒಂದು ಮೂಳ ಜಾಸ್ತಾನ ನಾ ಹೋಗಿ ನೋಡ್ಕೊಂಡು ಬಂದೆ ನವರಾಜ್ಪುರ ಸ್ವಚ್ಛ ಮಾಡಿಸ್ಬೇಕು ನೀವು ಅದನ್ನು ಯಾರು ಮಾಡೋರು ನೀವೆಲ್ಲ ಅದನ್ನು ಸ್ವಚ್ಛ ಮಾಡಿಸಿ ಅದಕ್ಕೊಂದು ಕೂತ್ಕೊಳ್ಳೋ ವ್ಯವಸ್ಥೆ ಅದನ್ನೆಲ್ಲ ನೀವು ಮಾಡಿದ್ರೆ ಹಾವು ಪಾವು ಅಡ್ಡಾಡಬಾರ್ದು ರಾತ್ರಿ ಹೊತ್ತು ಪ್ರೋಗ್ರಾಮ್ ಇರ್ತದೆ ಆಮೇಲೆ ಬಸ್ ಹಾಕಬೇಕು ಇಲ್ಲ ಅಂದ್ರೆ ವಿಜಾಪುರ ಗೋಳ್ಗುಮಠಂದರೆ ನಿಮ್ಗೆ ಬಾಜುಕ ಅಲ್ಲೇ ಗಲ್ಲಿ ರಾಯರ ಮಠ ಇವೆಲ್ಲ ಹತ್ತಿರ ಸು ಜನ ಬಂದು ಹೋಗ್ಬಿಡ್ತಾರೆ ನೀವು ಶಾಸ್ತ್ರಿ ಚೌಕು ಇವೆಲ್ಲ ಹತ್ತಿರ ವಿಜಾಪುರ್ನಾಗೇನು ನಡ್ಕೊಂಡು ಹೋಗ್ಲಿಕ್ಕೆ ಹೋಗಿ ಬರ್ತದೆ ನೀವು ನವರಾಜ್ಪುರದಾಗ ಮಾಡಿದರೆ ಅದಕ್ಕೆ ಬಸ್ ಬೇಕಾಗ್ತದೆ ಹೌದಲ್ರಿ ಅದ್ರ ವ್ಯವಸ್ಥೆ ಯಾರು ಮಾಡೋರು ಎವ್ರಿ ಅವರ್ಲಿ ಒಂದು ಬಸ್ ಮಾಡ್ತೀವಿ ನಾವು ಐದರಿಂದ ಏಳು ಗಂಟೆ ತನಕ ಪ್ರೋಗ್ರಾಮ್ ಮಾಡಿದ್ವಿ ನೀವು ಐದು ಗಂಟೆಗೂ ಬಸ್ಸು ಆರು ಗಂಟೆಗೆ ಬಸ್ಸು ಏಳು ಗಂಟೆಗೆ ನೀವು ಎವ್ರಿ ಅವರ್ಲಿ ಅಷ್ಟು ಬಸ್ ವ್ಯವಸ್ಥೆ ಮಾಡೋರು ಯಾರು ನೀವು ಮಾಡ್ತೇವೆ ಅಂತ ರೆಡಿ ನಾವು ನಾವು ಅವ್ರ ರೆಡಿ ರೆಡಿದೀವಿ ನಾ ಬೇಕಂದ್ರೆ ಮೂರು ಜನ ಮಾಡಿಸ್ತೀನಿ ಅದು ಗೌರ್ಮೆಂಟ್ ಆತು ಈಗ ನಾ ಗೌರ್ಮೆಂಟ್ ವಿಚಾರ ಮಾಡಂಗ್ಲಿಲ್ಲ ನಾ ನಾ ಪರ್ಸ್ನಲಿ ದುಡ್ಡು ಹಾಕಿ ಮಾಡಿಸ್ತೀನಿ ಅಂತ ಹೇಳ್ತೇನೆ ನಿಮಗೆ ಹಾಂ ಅದು ನೀವೆಲ್ಲೂ ಅರೇಂಜ್ ಮಾಡಿಕೊಡ್ಬೇಕು ನಮ್ಗೆ ನೀವು ನೋಡಿರಿ ನಾ ಕೊಡೋದು ಒಂದು ಊರು ನಮ್ಮ ಟ್ರಸ್ಟ್ ಇರೋದು ಮೂರ್ತಿ ಟ್ರ ಟ್ರಸ್ಟ್ ಇರೋದು ಇನ್ನೊಂದು ಊರು ಆಮೇಲೆ ಅಲ್ಲಿ ಅವ್ರಿಗೆ ಇವರೆಲ್ಲ ಯಂಗ್ಸ್ಟರ್ಸ್ ಇರ್ತಾರೆ ಇಲ್ಲಿ ಬಂದು ಮಾತಾಡಿ ಮಾಡ್ಲಿಕ್ಕೆ ಅವ್ರಿಗೆ ಗೊತ್ತಿರೋಂಗಿಲ್ಲ ನೀವೆಲ್ಲರೂ ಸೇರಿ ಮಾಡಿದರೆ ನಾವು ಬಸ್ ಹಾಕ್ತೀವಿ ನಾವು ಒಂದು ಲೆಟ್ರ್ ಹಾಕ್ಬೇಕು ನೀವು ನಾವು ಬಸ್ ಹಾಕ್ತೀವಿ ಸ್ವಚ್ಛ ಮಾಡಿಸ್ತೀವಿ ಹಂಗೆ ಜಗಳ ಮಾಡ್ತೀವಿ ಚಲೋ ಲೈಟಿನ ವ್ಯವಸ್ಥೆ ಮಾಡ್ತೀವಿ ಅಂದ್ರೆ ನಾಲ್ಕು ಮೂರು ದಿನನೇ ಮಾಡಿಸ್ತೇನೆ ಪೂರ್ತಿ ಜವಾಬ್ದಾರಿ ನೀವು ಗ್ರೌಂಡ್ ನೀವೆಲ್ಲ ಹೊರಬೇಕು ಲಕ್ಷ್ಮೇಶ್ವರಲ್ಲಿ ಹೊತ್ತಂಗೆ ಲಕ್ಷ್ಮೇಶ್ವರ ಸಹಿತ ನನ್ನ ಸರ್ಕಾರದಿಂದ ಒಂದು ರೂಪಾಯಿ ತಗೋತಾ ಇಲ್ಲ ನಾನು ಬೇಡ ಅಂತೀನಿ ನಾನು ನಮ್ಮ ದುಡ್ಡು ಹಾಕಿ ನಾವು ಯಾರು ಬೇಕೋ ಅವ್ರನ್ನ ಒಳ್ಳೆಯವ್ರನ್ನ ಕಲಿಸ್ಬೋದು ನಮ್ಗೆ ಯಾರು ಬೇಕೋ ಅವ್ರು ಕಲಿಸ್ಬೋದು ಚಾಮಲೆ ನನಗೆ ಇದ್ರೊಳಗೆ ಅನುಭವ ಇರೋದ್ರಿಂದ ಭಾರತೀಯ ವಿದ್ಯಾಭವನ ಜೊತೆ ಮೂವತ್ತು ವರ್ಷ ಕೆಲಸ ಮಾಡಿರೋದ್ರಿಂದ ನಮಗೆ ಯಾರು ಈ ಫೀಲ್ಡ್ನಲ್ಲಿ ಚೆನ್ನಾಗಿದ್ದಾರೆ ಗೊತ್ತಿರ್ತದೆ ಅದಕ್ಕೆ ನಾನು ಯಾವುದೇ ರಾಜಕೀಯ ಒತ್ತಡ ನನಗಿರೋದಿಲ್ಲ ಯಾವುದೇ ದುಡ್ಡಿನ ಒತ್ತಡ ಇರೋದಿಲ್ಲ ನಾನೇ ದುಡ್ಡು ಹಾಕ್ತೀನಿ ಅದಕ್ಕೆ ನೀವು ಸ್ಥಳೀಯರು ಎಲ್ಲ ಮಾಡಿ ನೀವು ಬನ್ನಿ ನೀವು ಮಾಡ್ತಿದ್ರೆ ನಮಗೊಂದು ಲೆಟ್ರ್ ಬರೀದೆ ನಮಗೆ ಲೆಟ್ರ್ ಒಳಗೆ ಬೇಕು ನಾವು ಇದು ಅಲ್ಲರ ಮಾಡಿಸ್ರಿ ವಿಚಾರ ಮಾಡಿ ಫುಲ್ ತಗೋಸ್ಬೇಕು ಎಲ್ಲರು ವಿಚಾರ ಮಾಡಿ ನಾವು ನನ್ನ ಆಫೀಸ್ ಒಂದು ಪತ್ರ ಬರೀರಿ ನೀವೆಲ್ಲರ ಪತ್ರಕರ್ತರು ಕೂತ್ಕೊಂಡು ಅಲ್ಲ ಒಂದು ಸಭೆ ಮಾಡಿ ನಾವು ಬಾಟಮ್ ಲೈನ್ ರಿಸ್ಪಾನ್ಸಿಬಿಲಿಟಿ ತಗೋತೀವಿ ಏನಂದರೆ ಹುಲ್ಲು ತೆಗೆಸ್ತೀವಿ ಸ್ವಚ್ಛ ಮಾಡಿಸ್ತೀವಿ ಹಾವಪ್ಪ ಹಣೆಡ್ದಂಗೆ ಇದು ಇದೆ ಬಂದವರು ಹೆದರ್ತಾರಲ್ಲ ರೀ ಬಸ್ಸಿನ ವ್ಯವಸ್ಥೆ ಮಾಡಿಸ್ತೀವಿ ಬಸ್ಸಿನ ವ್ಯವಸ್ಥೆ ಅವರೇ ಅದನ್ನೆಲ್ಲ ಮಾಡ್ಕೊಂಡು ನೀವು ನೀವು ತೊಗೊಳ್ರಿ ನಮ್ಗೆ ಲೆಟ್ರ್ ಬರೀರಿ ನೀವು ಮಾಡಿರಿ ಅದನ್ನ ಮತ್ತು ನಮ್ಮ ಮುಲಿ ಬಂದಿಯವ್ರದ್ದು ಇದೂ ಆರ್ಕ್ಯೋಲಜಿಯವ್ರದ್ದು ತೊಗೊಳ್ರಿ ಯಾಕೆಂದರೆ ಇದನ್ನು ಇದು ಅವ್ರ ಸಹಕಾರ ಅದ್ರ ಮಗು ಇಂಥವು ಯಾವುದು ಮನುಮೆಂಟ್ ಮಾಡಲಿಕ್ಕೆ ಬರೋಂಗಿಲ್ಲ ಅದಲ್ಲ ರೀ ಅವ್ರು ಯಾಕಂದ್ರೆ ಅವ್ರಿಗೆ ತೊಂದರೆ ಆಗಬಾರ್ದು ಅದಕ್ಕೆ ನೀವು ಎಲ್ಲ ವಿಜಯಪುರದ ನಾಗರಿಕರು ಪತ್ರಕರ್ತರು ಕೂಡ್ಕೊಂಡು ಅದನ್ನು ಮಾಡ್ತೀನಿ ಅಂದರೆ ನಾನು ಅವ್ರ ಹೊಸ ಉತ್ಸವ ಮುಂದಿನ ವರ್ಷ ಬೇಕಂದ್ರೆ ಮಾಡಿಸ್ತೀನಿ ಇವು ನಮಗೆ ತೊಂದರೆ ಇಲ್ಲ ನಾವು ಎಲ್ಲ ಸರ್ವೇಕ್ಷಣ ಆದರೆ ಈ ವರ್ಷ ನಮ್ಮ ಎಂ ಬಿ ಪಾಟೀಲ್ ಮಾಡಿಸ್ತೀನಿ ಅಂತ ಹೇಳಾರೆ ಅವರು ಈ ವರ್ಷ ಮಾಡಿಸ್ತೀರಿ ನಾವು ಮುಂದಿನ ವರ್ಷ ಮಾಡಿಸ್ತೀವಿ ನಮಗೇನು ತೊಂದರೆ ಇಲ್ಲ ಅದು ಬೇಡ ನಿಮ್ಮದು ಆಸಾರ್ ಮಹಲ್ ಅಲ್ಲ ಇದು ಯಾವುದಾದ್ರೆ ಸಂಗೀತ ಮಹಲ್ ಸಂಗೀತ್ ಮಹಲ್ ಅಲ್ಲಿ ಮಾಡಿಸ್ಬೇಕು ಅಂತಂದರೆ ಅದು ಮಾಡಿಸ್ಕೊಡ್ರಿ ಇಲ್ಲ ಇಬ್ರಾಹಿಂ ರೋಧರ್ ಮಾಡಿಸ್ತೀವಿ ಅಂದರೆ ಅಲ್ಲಿ ಮಾಡಿಸ್ರಿ ನೀವು ಜಾಗ ಚೂಸ್ ಮಾಡೋದು ಮತ್ತು ಅದ್ರ ಜವಾಬ್ದಾರಿ ಹೊರದು ನಿಮ್ಮದು ದುಡ್ಡಿನ ಜವಾಬ್ದಾರಿ ಹೊರೋದು ನಂದು ಪ್ರಚಾರ ಜವಾಬ್ದಾರಿ ಹೊರೋ ಸಹಿತ ನೆಕ್ಸ್ಟ್ ಟೈಮ್ದು ನಿಮ್ಮ ಮೇಲೆ ಹಾಕ್ತೀನಿ ನೀವು ಎಲ್ಲ ಕಡೆ ಪ್ರಚಾರ ಮಾಡಿರಿ ನಾನು ಮಾರ್ನಿಂಗ್ ಕಲಾವಿದರಿಗೆ ನಾವು ಅದನ್ನು ಅದನ್ನ ಸಹಿತ ನಿಮಗೆ ಹೇಳ್ತೀನಿ ಮಾರ್ನಿಂಗ್ ನಮ್ಗೆ ಪ್ರತಿದಿನವೂ ಒಂದು ಮೂರು ಮೂರು ತಾಸು ನಮಗೆ ಲೋಕಲ್ ಕಲಾವಿದರಿಗೆ ಸುತ್ತಮುತ್ತಲಿನವ್ರಿಗೆ ಗ್ರಾಮೀಣ ಪದರ ರಜೆ ಅವ್ರಿಗೆ ಪಾಪ ಭಜಂತ್ರಿ ಬಾರ್ಸವ್ರಿಗೆ ಡಾನ್ಸ್ ಮಾಡೋರಿಗೆ ಲಂಬಾಣಿ ತಾಂಡಾದವ್ರಿಗೆ ಅದನ್ನೆಲ್ಲ ನಾವು ಅರೇಂಜ್ ಮಾಡೋಕ್ಕೆ ನಮ್ಗೆ ಏನೂ ತ್ರಾಸಿಲ್ಲ ಆದರೆ ನೀವು ನಮಗೆ ಸಹಕಾರ ಮಾಡಿ ಕೊಟ್ಟರೆ ಸಂಜೆ ಮುಂದೆ ನಾವು ಬೇರೆಯವ್ರಿಗೆ ತರಿಸ್ತೀವಿ ಅಲ್ಲ ಗೋಲ್ ಗುಂಬಸು ಒಂದು ಏನಂತಾರೆ ನಮ್ಮ ಹುಬ್ಬಳ್ಳಿ ಭಾಷೆದಾಗ ಅಥವಾ ನಮ್ಮ ವಿಜಾಪುರ ಭಾಷೆದಾಗ ಮಾಸ್ಲೆ ನೋಡಲಿಕ್ಕೆ ಅಂತಂದರೆ ಪ್ರೊಟೋ ಟೈಪಿಂಗ್ ಮಾಡಿ ನೋಡ್ತೀವಿ ನಿಮ್ಮೆಲ್ಲರೂ ಖುಷಿ ಇದ್ದೀರಿ ನೀವು ಅಡ್ಡೆಮೋನ್ರಿ ನೀವೆಲ್ಲರೂ ಮಾಡ್ತೀವಿ ಅಂತಂದರೆ ವರ್ಷ ನೀವೇನು ನವರಸ್ಪುರದಾಗ ಮಾಡಿದ್ರೆ ಮಾಡ್ತೀವಿ ಇಲ್ಲ ಗು ಗುಂಬಸ್ನಾಗ ಇನ್ನೊಂದು ಮಾಡಿದ್ರೆ ಮಾಡ್ತೀವಿ ಇಲ್ಲ ಯಾವುದು ಇಬ್ರಾಹಿಂ ರೋಜದಾಗ ಮಾಡ್ತೀವಿ ಅಂದ್ರೆ ಮಾಡಿ ಇಲ್ಲ ನಮ್ಮದು ಇದು ಯಾವುದದು ನಮ್ಮದು ಅದು ಬೇಡ್ರಿ ನಮ್ಮದು ಬರ ಬರಕಂತ ಬರಕಂಬ ನಮ್ಮದು ಕಾಯಿಪಲ್ಯ ಅಂಗಡಿ ಬರ ಬಾರಕಂಬ ಅಂಗಡಿ ಒಳಗೆ ಒಳಗೆ ಕೂತ್ ಮಾಡಿಸಿದ್ರೆ ಅದಕ್ಕೆ ಮಾಡಿಸ್ತೀವಿ ನಂದು ಆದರೆ ನೀವು ನನಗೆ ಎಲ್ಲರೂ ಕೂಡ ಕಾಪ್ರೇಟ್ ಮಾಡಬೇಕು ನೀವು ಹೇಳ್ದಂಗೆ ರಶ್ಮಿ ಹೇಳ್ದಂಗೆ ನಾವು ಹೊರಗಿನವ್ರು ಬಂದು ಸ್ವಲ್ಪ ಮಾಡ್ಬೋದು ನಾ ಇದೇ ಊರಾಗಿರ್ತದಿಲ್ಲ ನಾ ಮಾಡಿಸ್ತಿದ್ದೆ ಎಲ್ಲ ಹಿಡ್ಕೊಂಡು ಬಂದು ನಾನು ಕ್ಲೀನ್ ಮಾಡಿಸಿ ಎಲ್ಲ ಮಾಡಿಸ್ತಿದ್ದೆ ಆದರೆ ನಾನು ಇಲ್ಲಿ ಬರೋದ್ರೆ ಕಷ್ಟ ಇರ್ತದೆ ವರ್ಷಕ್ಕೆ ಎರಡು ಮೂರು ನಾಲ್ಕು ಸತ್ತೆ ಬರಲಿಕ್ಕೆ ಆಗ್ತದೆ ನನಗೆ ನೀವೆಲ್ಲ ಒಬ್ಬ ವ್ಯಕ್ತಿನ ಹುಡುಕ್ರಿ ಅವ್ರು ರೆಸ್ಪಾನ್ಸಿಬಲ್ ಅಂತ ಮಾಡಿರಿ ಒಬ್ಬ ವ್ಯಕ್ತಿನ ನಾವೇನು ಪ್ರಶ್ನೆ ಇದ್ರು ನಾ ರಶ್ಮ ಕೇಳಿದೆ ಇವ್ನು ಕೇಳಿದೆ ಇಲ್ಲ ಒಬ್ಬರಿಗೆ ನೀವು ರಶ್ಮಿನೇ ಮಾಡಿ ನನಗೇನು ಗೊತ್ತೇ ತೊಂದರೆ ಇಲ್ಲ ರಶ್ಮಿ ಭಾಳ ಬರ್ತದೆ ಗೊತ್ತು ಅಲ್ಲ ನೀವು ಒಂದೇ ಸತ್ತೆ ಒಂದನೇ ಮನೆ ಡ್ರೆಸ್ ಹಾಕಿದ್ರೆ ಊರ್ತದೆ ಇವತ್ತು ಜಾಸ್ತಿ ಮಾಡ್ತೀನಿ ರಶ್ ಹಿಂಗೆ ಯಾರು ಒಬ್ಬ ವ್ಯಕ್ತಿನ ನೀವು ಗೊತ್ತು ಮಾಡಿರಿ ಆ ವ್ಯಕ್ತಿ ಜೊತೆ ನಾವು ವ್ಯವಹಾರ ಇರ್ತೀವಿ ನಮಗೆಲ್ಲ ನಾವು ಲಿಸ್ಟ್ ಕೊಡ್ತೇವೆ ನಮಗೇನೇನು ಬೇಕೋ ಅದನ್ನು ನೀವು ಮಾಡಿಸ್ಕೊಡ್ರಿ ಕಲಾವಿದರು ಕರೆಸೋದು ಅವ್ರ ಚಾರ್ಜು ಅವೆಲ್ಲ ನಾವು ಹರ್ತೇನೆ ಮತ್ತು ನೀವು ಹಿಂಗೆ ಪ್ರತಿ ವರ್ಷವೂ ನೀವು ಚಲೋ ಶುರು ಮಾಡ್ಕೋತೋದ್ರೆ ನಾವು ಪ್ರತಿ ವರ್ಷವೂ ಮಾಡ್ತೀವಿ ಆದರೆ ನಿಮಗೆ ಬಿಟ್ಟಿದೆ ಅದು ಹೆಂಗೆ ಮಾಡ್ತೀವಿ ಹಾಂ ಈಗ ನಾನು ಈ ವರ್ಷ ಮಾಡಿ ನೋಡಿದ್ಮೇಲೆ ನಾನು ಹೇಳ್ತೀನಿ ಈಗ ಸದ್ಯಕ್ಕೆ ನಮ್ಗೆ ಏನು ಒಂದಾರು ಈಗ ಪ್ರತಿನಿತ್ಯ ಇರಬೇಕು ಅಂದ್ರೆ ನಿಮ್ಗೆ ನಮ್ಗೆ ಇವರೇ ವೀಕ್ಲಿ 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 ಕಂಪಲ್ಸರಿ ವೀಕ್ಲಿ

ನಾವು ಮಾಡಬಹುದು ಅಂದರೆ ನಾವು ಒಂದು ಅವ್ರಿಗೆ ಮನವಿ ಪತ್ರ ನೀವು ಮನವಿ ಪತ್ರ ಕೊಡ್ರಿ ಅದನ್ನ ಒಯ್ದು ಅವ್ರಿಗೆ ಖುದ್ದಾಗಿ ಕೊಟ್ಟು ಬರ್ತೀನಿ ನಾನು ಈಗಾಗಲೇ ಕೇಂದ್ರ ಸರ್ಕಾರದ ಒಳಗಡೆ ಇದ್ರ ಬಗ್ಗೆ ವಿಚಿಂತನೆ ಆಗ್ತಾ ಇದೆ ಸೊ ಇಲ್ಲಿಂದ ಹಿಡಿದು ಅಪ್ ಟು ಹಂಪಿವರೆಗೂ ಕೂಡ ಒಂದು ಮುಖಾಂತರ ಕೆಲವೊಂದು ಬಸ್ಗಳನ್ನು ಎ ಸಿ ಬಸ್ಗಳನ್ನು ಬಿಡುವಂಥ ವಿಚಾರಗಳ ನಡೀತಾ ಇದೆ ನೀವು ಹೇಳಿದ ಪ್ರಕಾರ ಪ್ರಸ್ತಾವನೆ ಒಳಗಡೆ ಮಾಡಿಕೊಂಡೆ ನಾವ್ ಬೀದರ್ ಅಲ್ಲಿ ಡ್ಯೂಟಿ ಮಾಡಿದ್ವಿ ಸರ್ ಬೀದರ್ ಅಲ್ಲಿ ಆಫಿಸರ್ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಏನ್ ಮಾಡ್ತಿದ್ರು ನಮಗೆಲ್ಲ ಕರ್ಕೊಂಡು ಹೋಗಿ ಒಳಗಡೆ ಎಲ್ಲ ಶೂಟಿಂಗ್ ಮಾಡ್ಸಿ ಅದನ್ನ ಪ್ರಚಾರ ಮಾಡ ಅಂತ ಹೇಳ್ತಾರೆ ಆದ್ರೆ ಇಲ್ಲಿ ವಿಜಾಪುರದಲ್ಲಿ ಏನಾಗಿದೆ ನಾವು ಪ್ರಚಾರ ಮಾಡ್ತೀವಿ ನಮಗೆ ಹೊರಗೆ ಕರ್ಕೊಂಡು ಇವರು ನಮಗೆ ಯಾರು ಮಾಡ್ತಾರೆ ಇಲ್ಲ ರೂಲ್ಸ್ ಇದೆ ರೆಗ್ಯುಲೇಷನ್ಸ್ ಇದೆ ಎಲ್ಲಾ ರೂಲ್ಸ್ ಅನ್ನು ನಿಮಿಷ ಒಂದು ನಿಮಿಷ ನಾನು ಹೇಳಿ ಒಂದಿಷ್ಟು ಪ್ರಚಾರ ಆಗಲಿ ಪೇಪರ್ ಅಲ್ಲಿ ನಿಮಗೆ ಫೋಟೋ ಇದು ಸಂಜು ಎಡ್ಸ್ ಗಿತಾ ಗಗನವೇ ಬಾಗಿದೆ ಅದು ಬೀದರ್ ಎಂದ್ರ ಹುದಾ ಅಡ್ರಿ ಮೊಹಮ್ಮದ್ ಅದು ಅಲ್ಲಿ ಅದರೊಳಗೆ ಶೂಟಿಂಗ್ ಆಗಿದೆ ಅದು ಈಗ ಯಾರಾದರೂ ನಾವು ಗಗನವೇ ಬಾಗಿದೆ ಅಂದಾಗ ನಾವೆಲ್ಲರೂ ಮೊಹಮ್ಮದ್ ಗವಾನ್ ಮದರ್ಸಾ ಅಂತ ಮಾಡ್ಕೋತೀವಿ ಹಾಗೆ ನೀವು ದಯವಿಟ್ಟು ವಿಜಾಪುರದ ನಾವು ಗೋರ್ಗುಂಬದಾಗ ನಾಲ್ಕು ಶೂಟಿಂಗ್ ಮಾಡಿದರೆ ಜನರ ತಲೆ ಒಳಗೆ ಉಳಿತದ ಈ ಸಂದರ್ಭದೊಳಗೆ ತಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಒಂದು ಅಂಶವನ್ನು ತಿಳಿದುಪಡಿಸ್ತಾ ಇದ್ದೀನಿ ಯಾವುದೇ ರೀತಿಯಾದಂಥ ರಿಸ್ಟ್ರಿಕ್ಷನ್ ಫೋಟೋಗ್ರಾಫಿಗೆ ಈಗಿಲ್ಲ ಶೂಟಿಂಗ್ ಶೂಟಿಂಗ್ ಇಲ್ಲ ಮಾತ್ರ ಇಲ್ಲ ಫೋಟೋಗ್ರಫಿ ಅದು ಅದಕ್ಕೆ ಆದಂತ ಕೆಲವೊಂದಿಷ್ಟು ನಿಯಮಗಳದಾವೆ ಮೇಡಮ್ ಶೂಟಿಂಗ್ ಮಾಡಬೇಕಾದ್ರೆ ಅದಕ್ಕೆ ಆದಂತ ಬೇರೆ ಪ್ರಕ್ರಿಯೆ ಇದೆ ಆ ಶೂಟಿಂಗ್ ಬಿಟ್ಟು ನೀವು ಫೋಟೋಗ್ರಾಫಿ ಮಾಡಲಿಕ್ಕೆ ಯಾವುದೇ ರೀತಿಯಾದಂಥ ಕಟ್ಟಳೆಗಳಿಲ್ಲ ಆರಾಮಾಗಿ ನೀವು ಫೋಟೋಗ್ರಾಫಿ ಮಾಡ್ಬೋದು ಯಾವಾಗ ನಿಮಗೆ ಏನು ಪ್ರವಾಸಿಗರಿಗೆ ಮತ್ತು ವಿದೇಶಿ ವಿದೇಶಿಗೂ ಎಲ್ರಿಗೂ ನಾನು ಕೇಳ್ತೀನಿ ಸರ್ ಫಸ್ಟು ನೀವು ಹೇಳೋದೋಲ್ಸ್ ಕರೆಕ್ಟ್ ಇದೆ ಆದರೆ ನೀವು ಮೇಲಾಧಿಕಾರಿಗಳು ಮಾತಾಡಿ ಒಂದು ಪ್ರವಾಸೋದ್ಯಮ ಬೆಳಿಬೇಕಂದ್ರೆ ಅದಕ್ಕೆ ಪ್ರಚಾರ ಭಾಳ ಮುಖ್ಯ ಖಂಡಿತ ಈ ವಿಷಯವಾಗಿ ನಾನು ವಿಚಾರ ಮಾಡ್ತೀನಿ ಯಾಕಂದರೆ ಈಗಾಗಲೇ ಹೇಳಿದ್ದೀನಿ ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಇಲ್ಲ ಆರಾಮಾಗಿ ನೀವು ಫೋಟೋಗ್ರಾಫಿ ಮಾಡ್ಬೋದು ಹಂಗೇನ ಬಂದ್ರೆ ನೇರ ನನಗೆ ಕಾಂಟ್ಯಾಕ್ಟ್ ಮಾಡಿಕೊಡ್ತೀನಿ ನೇರ ನನಗೆ ಮಾತಾಡ್ತೀನಿ ನಾ ಎಷ್ಟೋ ಜನ ಮಾತಾಡ್ತಾರೆ ಎಷ್ಟೋ ಜನರು ಮಾತಾಡ್ತಾರೆ ನಾನು ಅವ್ರಿಗೆ ಪರ್ಮಿಷನ್ ಕೊಡಿಸ್ತೀನಿ ಖಂಡಿತ ನಾವು ಅದ್ರ ಬಗ್ಗೆ ನಾವು ಕಾಳಜಿ ವಹಿಸ್ತೀವಿ ಖಂಡಿತವಾಗಿ ಕಾಳಜಿ మేడం ముందాతారు మాట్లాడుతు

ದಯವಿಟ್ಟು ನನಗೆ ಕೇಳಬೇಡಿ ನೋಡ್ರಿ ನಾನು ಕಟ್ಸೋದು ಬಡ ಜನರಿಗೆ ಬಂದ ತಕ್ಷಣ ಹೋಟೆಲ್ ಇರೋಂಗಿಲ್ಲ ಪಾಪ ಅವ್ರು ಯಾವ್ರೆಲ್ಲಿ ಇರ್ಬೇಕು ಮನೆಯಿಂದವ್ರು ಮಾತಾರೆ ಅಂತಕೊಂಡು ಅವ್ರ ಸಲುವಾಗಿ ನಾವು ಧರ್ಮಶಾಲೆ ಕಟ್ಸಿಟ್ ಕತಿರೋದು ನಿರ್ಧಾರ ಸಾಕಷ್ಟು ಇಲ್ಲ ನಾನು ನಿಜವಾಗಿ ಇದ್ರೊಳಗೆ ನಾನು ಸ್ಟಡಿ ಮಾಡಿಲ್ಲ ನನಗೆ ಗೊತ್ತಿಲ್ಲ ಅದು ನಿಮ್ಮ ಸ್ಥಳೀಯರ ನಾಯಕರಿರ್ತಾರೆ ನೀವು ಅವ್ರ ಜೊತೆ ಮಾತಾಡಬೇಕು ನಾನು ಏನಿದ್ರು ನನಗೆ ಸಹಾಯ ಪೂರಕವಾಗಿ ನಾ ಮಾಡೋಳು ಅಂದರೆ ಈಗ ಸೈಕ್ಲಿಸ್ಟ್ ಜನರಿಗೆ ಒಂದು ಹಾಸ್ಟೆಲ್ ಬಹಳ ಅವಶ್ಯಕತೆ ಇತ್ತು ಈಗ ಅದ್ರ ಮೇಲೆ ಭೂಮಿ ಪೂಜೆ ಮಾಡಿದ್ದೀವಿ ರಶ್ಮಿ ಪಾಠ ಗೊತ್ತಿದ್ದಂಗೆ ಒಂದು ನಾಯಿನ ಸ್ಟ್ರೇ ಡಾಗ್ಸ್ ಇದೆ ಪಾಪ ಅವ್ಕೆ ಆಪ್ರೇಷನ್ ಇದು ಮಾಡಬೇಕು ಅದ್ರ ಸಲುವಾಗಿ ಅದಕ್ಕೆ ಇವರು ಮುರ್ನಾಪುರ್ದಾಗ ಜಾಗ ಕೊಟ್ಟಿದ್ದಾರೆ ಅಲ್ಲಿ ಆಸ್ಪತ್ರೆ ಕಟ್ಟಿಸ್ತಾ ಇದ್ದೀವಿ ನಾನು ಏನಿದ್ರು ಪೂರಕವಾಗಿ ನಾನು ಕೆಲಸ ಮಾಡಬಲ್ಲೆ ಹೊರತು ಮೂಲಭೂತ ಡಿಸಿಜನ್ ತೊಗೊಳಕ್ಕೆ ನಿಮ್ಮ ನಾಯಕರು ಇದ್ದಾರೆ ನಿಮ್ಮದು ಎಲೆಕ್ಟೆಡ್ ನಾಯಕರು ಇರ್ತಾರೆ ಮತ್ತು ನಾನು ಇಲೆಕ್ಟೆಡ್ ನಾಯಕರಲ್ಲ ನಾನು ಅದು ನನ್ನ ನಿಜವಾಗಿ ನನಗೆ ಅದು ನನ್ನ ನನ್ನ ಪರಿಧಿಯಲ್ಲಿ ಬರುವುದಲ್ಲ ನನ್ನ ಪರಿಧಿಯಲ್ಲಿ ಬರುವುದು ನಾನು ನಾನು ಏನು ಜನರಿಗೆ ಸಹಾಯ ಮಾಡಬಹುದು ನನ್ನ ಪರಿಮಿತಿಯಲ್ಲಿ ಅದನ್ನು ಮಾಡಲಿಕ್ಕೆ ಬಯಸ್ತೇನೆ ಅಲ್ಲ ನೀವು ನಿಮ್ಮ ಸ್ಥಳೀಯ ನಾಯಕರು ಇಲೆಕ್ಟೆಡ್ ಇರ್ತಾರೆ ಅವ್ರ ಹತ್ರ ನೀವು ಮಾತಾಡಿರಿ ಸ್ಥಳೀಯ ಸ್ಥಳೀಯ ರಾಜಕೀಯದಲ್ಲಿ ಸ್ಥಳೀಯ ಸರ್ಕಾರದಲ್ಲಿ ನನಗೆ ಏನೂ ಒಂದು ಜನ ಇರುದಿಲ್ಲ ಅದಕ್ಕೆ ನಾನು ಮಾಡ್ಲಿಕ್ಕೆ ಹೋಗುದ್ರೆ ಈ ಒಂದು ಸಂದರ್ಭದಲ್ಲಿ ಕ್ಯಾಲೆಂಡರ್ ಎಕ್ಸ್ಪ್ರೆಸ್ ಇದೆ ಮೇಡಮ್